ಪ್ರಥಮ ಪೂಜ್ಯ ಗಣಪತಿ. ನಾಗನ ಬಗ್ಗೆ ನಮಗೆ ಇನ್ನಿಲ್ಲದ ಒಂದು ನಂಬಿಕೆ ಇದೆ. ಗಣಪತಿಯ ಪೂಜೆ ಮಾಡದೇನೆ ನಾವು ಯಾವ ಕಾರ್ಯವನ್ನೂ ಮಾಡುವುದಿಲ್ಲ. ನೀವು ಬೂಟುಗಾಲಿನಲ್ಲಿ ಇದನ್ನ ಹೇಳಲಿಕ್ಕೆ ನನಗೆ ಅತ್ಯಂತ ನೋವಾಗ್ತಾ ಇದೆ. ಗಣಪತಿ ವಿಗ್ರಹವನ್ನ ಬೂಟುಗಾಲಿನಲ್ಲಿ ತುಳಿದ ಆ ಸೈಯದ್ ಅನ್ನುವಂತ ಒಬ್ಬ ಕ್ರಿಮಿ ಅನ್ನೋದನ್ನ ನಮಗೆ ಹೇಳಲಿಕ್ಕೆ ಅಷ್ಟು ನೋವಾಗುತ್ತೆ. ಯಾಕಂತಂದ್ರೆ ನಮ್ಮ ಮೈ ಮನಸ್ಸೆಲ್ಲವೂ ಆ ಭಕ್ತಿ ಭಾವ ಗಣಪತಿಯ ಬಗ್ಗೆ, ನಾಗನ ಬಗ್ಗೆ ತುಂಬಿಕೊಂಡಿದೆ. ಅದೇ ನೀವು ಇದೇ ಕೆಲಸ ಒಂದು ಮಸೀದಿಯ ಮೇಲೋ ಅಥವಾ ಚರ್ಚಿನ ಮೇಲೋ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಅದು ಒಂದು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಸುದ್ದಿ ಆಗ್ತಾ ಇತ್ತು. ಅಲ್ಪಸಂಖ್ಯಾತರ ಒಂದು ನಂಬಿಕೆಯ ನೆಲೆ ಮೇಲೆ ದಾಳಿ, ಹಿಂದೂ ರೌಡಿಸಮ್ಮು, ಹಿಂದೂ ಭಯೋತ್ಪಾದಕತೆ ಅನ್ನುವಂಥ ಶಬ್ದಗಳಲ್ಲಿ ಬರ್ತಾ ಇತ್ತು. ಯಾಕೆ ಇದು ಈ ತರತಮತೆ ಯಾಕೆ? ಅದೇ ನೋಡಿ ಏನಾಗ್ತಾ ಇದೆ ಅಂತಂದ್ರೆ, ಮುಸ್ಲಿಮರೇ ಇಲ್ಲದೆ ಇದ್ದಂತ ಊರಲ್ಲಿ ಕೊಪ್ಪಳ, ಬಳ್ಳಾರಿ, ರಾಯಚೂರು ಜಿಲ್ಲೆಗಳಲ್ಲಿ ಮೊಹರಮ್ಮನ್ನ ಆಚರಿಸಲಾಗಿದೆ. ತಲೆ ತಲಾಂತರದಿಂದ ಆಚರಿಸ್ಕೊಂಡ್ ಬರ್ತಾ ಇದ್ದಾರೆ. ಅಲ್ಲಿ ಮುಸ್ಲಿಮರೇ ಇಲ್ಲ. ಇದು ಸೌಹಾರ್ದತೆ. ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಧರ್ಮದ ಮೂಲ ಬೀಜ ಮಂತ್ರ ಇದು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸೌಹಾರ್ದಯುತವಾಗಿ ಬದುಕಬೇಕು, ಶಾಂತಿಯುತವಾಗಿ ಬದುಕಬೇಕು. ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಥವಾ ಯಾವುದೇ ಸಮಾಜ, ಯಾವುದೇ ಧರ್ಮ ಮತ್ತು ಮತಗಳ ಮಧ್ಯೆ ಸಂಘರ್ಷ ಕೂಡದು. ಕೊನೆಗೂ ನಾವು ಮನುಷ್ಯರಾಗಬೇಕು, ಮನುಷ್ಯ ಸಮಾಜವನ್ನು ಕಟ್ಟಬೇಕು. ಇದು ಸಾಮಾಜಿಕ ಚಿಂತನೆ ಮತ್ತು ಬದುಕಿನ ಸ್ಥಾಯಿ ಭಾವ ಅದು ಮತ್ತು ಪರಮ ಸತ್ಯ ಕೂಡ. ಯಾವುದೇ ರಕ್ತಪಾತದಿಂದ, ಯಾವುದೇ ಸಂಘರ್ಷದಿಂದ ಯಾವ ಸಮಾಜವನ್ನೂ ಕೂಡ ಒಂದು ಮಾನವೀಯ ನೆಲೆಯಲ್ಲಿ ಕಟ್ಟಲಿಕ್ಕೆ ಅಸಾಧ್ಯ ಅನ್ನೋದು ಅದು ಲಾಗಾಯತನಿಂದ ಬಂದಂಥ ಮಾತು ಮತ್ತು ಸತ್ಯ. 75 ವರ್ಷಗಳಲ್ಲಿ ನಾವು ಬಹುಸಂಸ್ಕೃತಿಯನ್ನು ಹೊಂದಿಯೂ, ಬಹು ಜನಾಂಗವನ್ನು ಹೊಂದಿಯೂ ನಾವು ಒಂದು ಏಕತೆಯನ್ನು ಕಾಪಾಡಿಕೊಳ್ಳುವಂಥ ಆಶಯದಲ್ಲಿ ಈ ಭಾರತ ಬದುಕಿ ಬಂದಿದೆ. ಬಹುತ್ವದಲ್ಲಿ ಏಕತ್ವವನ್ನು ಕಂಡಂಥ ದೇಶ ಯಾವುದಾದ್ರೂ ಇದ್ದರೆ ಅದು ಭಾರತ ಮಾತ್ರ. ಆದರೆ ರಾಜಕೀಯದ ವರಸೆ, ವೋಟ್ ಬ್ಯಾಂಕಿನ ರಾಜಕಾರಣ, ತುಷ್ಟೀಕರಣ, ಈ ಎಲ್ಲದರ ಒಟ್ಟು ಸಮಷ್ಟಿಯಾಗಿ ನೋಡಿದಾಗ ಕೊನೆಗೂ ನಾವು ಸಾಧಿಸಿದ್ದೇನು ಅಂತಂದರೆ ಸಮಾಜವನ್ನು ಕಟ್ಟಿದ್ದಲ್ಲ, ಸಮಾಜದ ಒಳಗಡೆ ಅತ್ಯಂತ ಬೂದಿ ಮುಚ್ಚಿದ ಕೆಂಡವಾಗಿ ನಿಗಿನಿಗಿ ಅನ್ನುವಂಥ ಒಂದು ಸಂಘರ್ಷದ ಮನೋಭಾವವನ್ನು ನಾವು ಬೆಳೆಸಿದ್ದೇವೆ, ಕಟ್ಟಿದ್ದೇವೆ. ಅದು ಹಿಂದೂಗಳಿರ್ಬೋದು, ಮುಸ್ಲಿಂ ಇರ್ಬೋದು, ಕ್ರೈಸ್ತರಿರ್ಬೋದು.
ಒಬ್ಬರು ಲವ್ ಜೆಹಾದ್ ಅಂತ ಹೊರಟ್ರೆ, ಇನ್ನೊಬ್ಬರು ಧರ್ಮದ ಹೆಸರಿನಲ್ಲಿ ಹೊರಟ್ರೆ, ಇನ್ನೊಬ್ಬರು ಮತಾಂತರದ ಹೆಸರಿನಲ್ಲಿ ಸಮಾಜ ಮತ್ತು ಒಂದು ಸಮ್ಯಕ್ ಭಾವ, ಸಮಷ್ಟಿ ಪ್ರಜ್ಞೆ, ಒಂದು ಸೌಮ್ಯಯುತವಾದಂಥ ಶಾಂತಿಯುತವಾದಂಥ ಕೊಡುಕೊಳ್ಳುವಿಕೆಯ ಒಂದು ನಿರ್ಮಲ ಸಮಾಜದ ಕನಸನ್ನು ನಾವು ಸಂಪೂರ್ಣವಾಗಿ ಅದನ್ನು ಚಿಂದಿ ಉಡಾಯಿಸಿದ್ದೇವೆ, ನುಚ್ಚು ನೂರು ಮಾಡಿದ್ದೇವೆ. ಮತ್ತೆ ಆ ಕನಸನ್ನು ಕಾಣಲಿಕ್ಕೆ ಸಾಧ್ಯವೇ ಇಲ್ವೇನೋ ಅನ್ನುವಷ್ಟು ದೂರ ಕೂಡ ನಡೆದು ಬಂದಿದ್ದೇವೆ. ರಾಜಕಾರಣಿಗಳಿಗೆ ಅವರ ವೋಟ್ ಬ್ಯಾಂಕಿನ ಪ್ರಶ್ನೆಯೇ ಬಹಳ ಮುಖ್ಯವೇ ಹೊರತು ಯಾವುದೇ ಪ್ರಕರಣವನ್ನು ಪ್ರಕರಣವಾಗಿ ನೋಡುವ, ಕಾನೂನಾತ್ಮಕವಾಗಿ ನೋಡುವ ಮತ್ತು ಅಲ್ಲಿ ಸತ್ಯಾಸತ್ಯತೆಯನ್ನು ಬಹಳ ಕರಾರುವಕ್ಕಾಗಿ ಗಮನಿಸುವ ಆ ಪ್ರಾಂಜಲತೆಯನ್ನೇ ನಾವು ಕಳ್ಕೊಂಡಿದ್ದೇವೆ. ಅದಿಲ್ಲದೆ ಇದ್ದರೆ ಎಲ್ಲೋ ಮಸೀದಿಗೆ ಕಲ್ಲು ಹೊಡೆದ್ರೆ, ಎಲ್ಲೋ ಚರ್ಚಿಗೆ ಒಂದು ಕಲ್ಲು ಹೊಡೆದ್ರೆ ಅದನ್ನು ಇಡೀ ಜಾಗತಿಕ ಸುದ್ದಿ ಮಾಡುವಂಥ ಇದೇ ರಾಜಕಾರಣ ಅಥವಾ ಕಾಂಗ್ರೆಸ್ಸಿಗರು, ಬುದ್ಧಿಜೀವಿಗಳು, ಎಡಪಂಥೀಯರು ಇವತ್ತು ಶಿವಮೊಗ್ಗದ ಬಂಗಾರಪ್ಪ ಬಡಾವಣೆಯಲ್ಲಿ ನಿನ್ನೆ ಇದ್ದಕ್ಕಿದ್ದ ಹಾಗೆ ಒಂದು ಉದ್ವಿಗ್ನತೆಯ ವಾತಾವರಣಕ್ಕೆ ಕಾರಣವಾಗುವ ಹಾಗೆ ಸೈಯದ್ ಅನ್ನುವಂಥ ಒಬ್ಬ ಮತಗೇಡಿ, ಮತಿಗೇಡಿ ಮತ್ತು ಸಮಾಜದ ಒಂದು ವಿಕ್ಷಿಪ್ತತೆಯನ್ನು, ದ್ವೇಷವನ್ನು ಹರಡುವ ಈ ಸಮಾಜ ವಿರೋಧಿ ವ್ಯಕ್ತಿ ಭಾವನಾತ್ಮಕವಾದಂಥ ಒಂದು ನೆಲೆಗೆ ಅಪಚಾರವನ್ನು ಮಾಡಿದ್ದಾನೆ. ಗಣಪತಿ ವಿಗ್ರಹವನ್ನು ಇತ್ತೀಚೆಗೆ ಪ್ರತಿಷ್ಠಾಪನೆ ಮಾಡಲಾಗಿತ್ತು, ವಿಶೇಷ ನಾಗನ ಒಂದು ಪ್ರತಿಷ್ಠಾಪನೆಯಲ್ಲಾಗಿತ್ತು. ಅದನ್ನು ಏಕಾಏಕಿ ಬೂಟುಗಾಲಿನಲ್ಲಿ ತುಳಿದು ನಾಗನ ಕಲ್ಲನ್ನು ಕಿತ್ತು ಚರಂಡಿಗೆ ಎಸೆದು ಗಣಪತಿಯ ಮೇಲೆ ಬೂಟುಗಾಲಿನ ತುಳಿತವನ್ನು ಮಾಡಿ ಅವನು ಅದನ್ನು ವಿಡಿಯೋ ಮಾಡಿ ಬಿಡುವಷ್ಟು ಧಾರ್ಷ್ಟ್ಯವನ್ನು ತೋರಿದ್ದಾನೆ. ಅಲ್ಲಿ ಹೈಕೋರ್ಟ್ ವಕೀಲರಂತೆ ಅವರು, ಯಾವ ಜಾತಿ ವಕೀಲರೋ ಗೊತ್ತಿಲ್ಲ ನಮಗೆ, ಸಿದ್ದಕ್ಕಿ ಅನ್ನುವರು ಮನೆ ಕಟ್ತಾ ಇದ್ರಂತೆ. ಆ ಮನೆ ಕಟ್ತಾ ಇರುವ ಜಾಗ ಅಕ್ರಮ ಜಾಗ, ಅದು ಕಾನೂನು ಬಾಹಿರವಾಗಿ ಅವರು ಮನೆಯನ್ನು ಕಟ್ತಾ ಇದ್ದಾರೆ. ಅದನ್ನು ಈಗಾಗಲೇ ಪರಿಶೀಲನೆ ಮಾಡಿ ಡೆಮಾಲಿಷ್ ಇವತ್ತು ಮಾಡ್ತೇವೆ ಅಂತ ಹೇಳಿದ್ದಾರೆ. ಅವರು ಮನೆ ಕಟ್ತಾ ಇದ್ದಾರೆ, ಎದುರುಗಡೆದು ಗಾರ್ಡನ್ನಿನ ಸರ್ಕಾರಿ ಜಾಗ, ಅಲ್ಲಿ ತುಳಸಿ ಕಟ್ಟೆ ಮತ್ತು ಗಣಪತಿ ವಿಗ್ರಹ, ಆಮೇಲೆ ನಾಗನ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾವು ಬೆಳಗ್ಗೆ ಎದ್ದು ಹಿಂದೂ ದೇವರನ್ನ, ಹಿಂದೂ ದೇವಾಲಯವನ್ನ ನಾವು ನೋಡಬೇಕೆ, ಅದಕ್ಕಾಗಿ ನಾನು ಒದ್ದಿದ್ದೇನೆ ಮತ್ತು ಆ ವಿಗ್ರಹವನ್ನು ಕಿತ್ತು ಬಿಸಾಡಿದ್ದೇನೆ, ಆಮೇಲೆ ನಾನು ತಂದಲ್ಲೇ ಇಟ್ಟಿದ್ದೇನೆ, ಸಾರ್ವಜನಿಕರ ಕ್ಷಮೆ ಕೇಳಿದ್ದೇನೆ. ಕೈಯಲ್ಲಿ ಸಲಾಮು ಬಗಲಲ್ಲಿ ದೊಣ್ಣೆ ಮಾಡುವುದೆಲ್ಲ ಮಾಡ್ತೀರಿ, ಆಮೇಲೆ ಕ್ಷಮೆಯನ್ನು ಕೇಳ್ಬಿಟ್ರೆ ಮುಗಿದೋಯ್ತು ಕತೆ. ಅದೇ ಈಗ ನಿಮ್ಮ ಪ್ರವಾದಿಗೋ ಅಥವಾ ನಿಮ್ಮ ಪ್ರಾರ್ಥನಾ ಸ್ಥಳಕ್ಕೋ ಅಥವಾ ನಿಮ್ಮ ಮತಕ್ಕೋ ಮಾಡಬಾರದು ಇದೇ ಥರದ್ದೇನಾದರೂ ಮಾಡಿ ಹಿಂದೂಗಳು ಮುಂದಾದರೆ ಕೊನೆಗೆ ಏನಾಗುತ್ತೆ ಅನ್ನೋದಕ್ಕೆ ಡೆಕ್ಕನ್ ಹೆರಾಲ್ಡದ ಬಹಳ ದೊಡ್ಡ ಉದಾಹರಣೆ ಇದೆ. ಕಥೆಯ ಹೆಸರಿನಲ್ಲಿ ಪ್ರವಾದಿಯನ್ನ ಬಳಸಿದ ಹೆಸರು ಅದು ಒಬ್ಬ ಕಾರ್ಮಿಕನ ಹೆಸರು, ಆದರೂ ಅಲ್ಲಿ ಆ ಬಳಸಿದ ಹೆಸರಿಗಾಗಿಯೇ ಆ ಕಾಲದಲ್ಲಿ ಅದು ಯಾವ ಮಟ್ಟದಲ್ಲಾಯಿತು, ಯಾವ ನಷ್ಟ ಆಯಿತು, ಅದರ ಪರಿಣಾಮ ಏನಾಯಿತು ಅನ್ನೋದನ್ನು ರಾಜ್ಯ ನೆನಪಿಟ್ಟಿದೆ. ಇವತ್ತಿನವರೆಗೆ ಈಗ 2-3 ಪ್ರಶ್ನೆಗಳಲ್ಲಿ ಕಾಡ್ತವೆ. ಮೊದಲೇ ರಾಗಿಗುಡ್ಡದ ದುಸ್ವಪ್ನವನ್ನು ರಾಜ್ಯ ಮರ್ತಿಲ್ಲ. ನಿನ್ನೆ ಒಬ್ಬರು ರಾಗಿಗುಡ್ಡದಿಂದ ಒಬ್ಬ ಮುಸ್ಲಿಂ ಬಂದು ಒಂದು ವಿಡಿಯೋ ಮಾಡಿಬಿಟ್ಟಿದ್ದಾರೆ. ರಾಗಿಗುಡ್ಡ ಅಂತ ಹೇಳಬೇಡಿ, ಅದು ಬಂಗಾರಪ್ಪ ಬಡಾವಣೆ, ಅಲ್ಲಿ ನಡೆದ ಘಟನೆ. ರಾಗಿಗುಡ್ಡದ ಘಟನೆಗೆ ಪೊಲೀಸ್ ಇಲಾಖೆ ಇತ್ಯಾದಿ ಎಲ್ಲ ಒಂದು ಶಾಂತಿ ಸಭೆ ಮಾಡಿ ನಾವು ಶಾಂತಿಯುತವಾಗಿ ಬದುಕ್ತಾ ಇದ್ದೇವೆ ಅಂತ. ಸಂತೋಷ, ಅದು ಆಗಬೇಕಾದದ್ದು. ಆದರೆ ಈ ಕಿಡಿಗೇಡಿ ಕೃತ್ಯ ಇದೆಯಲ್ಲ, ಇದು ಒಂದು ಭಾವನಾತ್ಮಕವಾಗಿ ಒಂದು ಸಮಾಜವನ್ನು ಯಾವ ಮಟ್ಟಕ್ಕೆ ಅದು ಅಧೀರಗೊಳಿಸ್ತದೆ, ಕೆರಳಿಸ್ತದೆ ಮತ್ತು ಅದು ಎಷ್ಟರ ಮಟ್ಟಿಗೆ ನೋವನ್ನು ತರ್ತದೆ. ಪ್ರಥಮ ಪೂಜ್ಯ ಗಣಪತಿ, ನಾಗನ ಬಗ್ಗೆ ನಮಗೆ ಇನ್ನಿಲ್ಲದ ಒಂದು ನಂಬಿಕೆ ಇದೆ. ಗಣಪತಿಯ ಪೂಜೆ ಮಾಡದೇನೆ ನಾವು ಯಾವ ಕಾರ್ಯವನ್ನೂ ಮಾಡೋದಿಲ್ಲ. ನೀವು ಬೂಟುಗಾಲಿನಲ್ಲಿ ಇದನ್ನು ಹೇಳಲಿಕ್ಕೆ ನನಗೆ ಅತ್ಯಂತ ನೋವಾಗ್ತಾ ಇದೆ. ಗಣಪತಿ ವಿಗ್ರಹವನ್ನು ಬೂಟುಗಾಲಿನಲ್ಲಿ ತುಳಿದ ಆ ಸೈಯದ್ ಅನ್ನುವಂಥ ಒಬ್ಬ ಕ್ರಿಮಿ ಅನ್ನೋದನ್ನು ನಮಗೆ ಹೇಳಲಿಕ್ಕೆ ಅಷ್ಟು ನೋವಾಗುತ್ತೆ. ಯಾಕೆಂತಂದರೆ ನಮ್ಮ ಮೈ ಮನಸ್ಸೆಲ್ಲವೂ ಆ ಭಕ್ತಿ ಭಾವ ಗಣಪತಿಯ ಬಗ್ಗೆ, ನಾಗನ ಬಗ್ಗೆ ತುಂಬಿಕೊಂಡಿದೆ. ನೀವು ನಮ್ಮ ತಾಯಿಗೆ ಒದ್ದ ಹಾಗೆ, ನಮ್ಮ ಹೃದಯಕ್ಕೆ ಒದ್ದ ಹಾಗೆ ಅದು ಹೇಗೆ ನಿಮ್ಮ ಮತನಂಬಿಕೆಗಳನ್ನು ನಾವು ಅಗೌರವದಿಂದ ಅಥವಾ ತುಷ್ಟೀಕರಣದಿಂದ ಅಥವಾ ತುಚ್ಛೀಕರಣದಿಂದ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಏನಾದರೂ ಹಿಂಸಾತ್ಮಕವಾಗಿ ಮಾಡಿದರೆ ನಿಮಗೆ ಯಾವ ರೀತಿಯ ಒಂದು ನೋವಾಗತ್ತೋ ಅದೇ ನೋವು ನಮಗೆ ಆಗತ್ತೆ. ನಾವು ಮೂರ್ತಿ ಪೂಜಕರು, ನಾವು ಗೋಡೆ ಪೂಜಕರಲ್ಲ, ಶಿಲುಬೆ ಪೂಜಕರಲ್ಲ. ಶಿಲುಬೆ ನಿಮಗೆ ಎಷ್ಟು ಮಹತ್ವವೋ, ನಿಮಗೆ ಎಷ್ಟು ಗೋಡೆ ಅಥವಾ ಆಕಾಶ ಅಥವಾ ಒಂದು ಅಮೂರ್ತವಾದಂಥ ನೆಲೆ ಎಷ್ಟು ಮುಖ್ಯವೋ, ನಮಗೆ ಮೂರ್ತಿಗಳು ಅಷ್ಟೇ ಮುಖ್ಯ. ನಮಗದು ಕಲ್ಲುಗಳಲ್ಲ. ನೀವು ವಾಪಸ್ ತಗೊಂಡೋಗಿ ಜೋಡಿಸಿದೆ, ಜೋಡಿಸುವುದಲ್ಲ ಅದು ಮುಟ್ಟಾಳ್ರ, ಅದು ಪ್ರತಿಷ್ಠಾಪಿಸುವುದು. ಪ್ರತಿಷ್ಠಾಪನೆ ಅಂದರೆ ಏನಂತ ಭಾವಿಸಿದಿರಿ? ಒಂದು ಅದಕ್ಕೆ ಅದರದೇ ಆದಂಥ ಒಂದು ಪರಂಪರೆ ಇದೆ, ನಂಬಿಕೆ ಇದೆ. ಅದನ್ನು ನೀವು ಡಿಸ್ಟರ್ಬ್ ಮಾಡ್ತೀರಿ ಅಂತ ಆದರೆ ಯಾವ ಮಟ್ಟದ್ದು ಅದು? ಅದು ಅನಧಿಕೃತವಾಗಿ ಒಬ್ಬ ವಕೀಲರು ಕಟ್ತಾ ಇರುವಂಥ ಮನೆ. ವಕೀಲನಾಗಿ ನ್ಯಾಯವನ್ನು ಕೊಡಿಸಬೇಕಾದಂಥ, ನ್ಯಾಯಯುತವಾಗಿ ಬದುಕಬೇಕಾದಂಥ, ಈ ಸಮಾಜಕ್ಕೊಂದು ಮಾದರಿಯಾಗಬೇಕಾದಂಥ ಒಬ್ಬ ವಕೀಲಿ ವೃತ್ತಿ ಮಾಡ್ತಾ ಇರುವಂಥವರು ಅಕ್ರಮ ಜಾಗದಲ್ಲಿ ಕಟ್ಟಡ ಕಟ್ಟುವುದಷ್ಟೇ ಬೇರೆ, ಆ ಕಟ್ಟಡದ ಎದುರು ಅವರಿಗೆ ಮಸೀದಿ ಇರಬೇಕು, ಹಿಂದೂ ಧರ್ಮದ ಯಾವುದೇ ಇರಬಾರ್ದು. ಸರ್ಕಾರಿ ಜಾಗದಲ್ಲಿ ಗಣಪತಿ ಅಥವಾ ನಾಗನ ಪ್ರತಿಷ್ಠಾಪನೆ ಆಗಿದೆ ಅಂತಾದರೆ ಅದನ್ನು ಪ್ರಶ್ನಿಸಲಿಕ್ಕೆ ನಿಮಗೆ ಬೇರೆ ದಾರಿಗಳಿದೆ. ನಾಳೆದು ಇಲ್ಲಿ ಅಕ್ರಮ ಕಟ್ಟಡ ಅದನ್ನು ನೆಲಸಮ ಆಗಬೇಕು ಅನ್ನೋದು ಒಂದು ಪ್ರಶ್ನೆ. ಇನ್ನೊಂದು, ಅದು ಗಾರ್ಡನ್ ಏರಿಯಾ, ಸಾರ್ವಜನಿಕ ಏರಿಯಾ, ಅದು ಒಂದು ಸರ್ಕಾರಿ ಜಾಗ ಅಂತ ಆದರೆ ಅಲ್ಲಿ ನಾಗನ ಪ್ರತಿಷ್ಠೆ ಅಥವಾ ಗಣಪತಿಯ ಪ್ರತಿಷ್ಠೆ ಅದು ಓಪನ್ ಜಾಗದಲ್ಲಿ ಒಂದು ಕಟ್ಟೆ, ಗಣಪತಿ ಕಟ್ಟೆ ಅಂತ ಮಾಡಿದ್ದು, ದೇವಸ್ಥಾನ ಅಲ್ಲ. ಆದ್ರಿಂದ ಅದನ್ನ ಪ್ರಶ್ನಿಸೋದಕ್ಕೆ ನೀವು ಕಾನೂನಾತ್ಮಕವಾಗಿ ಪ್ರಶ್ನಿಸಿ. ಅದು ಅಕ್ರಮ ಜಾಗದಲ್ಲಿದೆ, ಅಲ್ಲಿ ಒಂದು ಧರ್ಮದ ಒಂದು ಸಿಂಬಾಲಿಕ್ ಆದಂಥ ಯಾವುದೇ ಕಟ್ಟೆಯನ್ನು ಕಟ್ಟುವುದು ಕೂಡ ನಿಷೇಧ, ಅದು ತಪ್ಪು ಅನ್ನೋದು ಕಾನೂನಾತ್ಮಕವಾಗಿ. ಆದರೆ ಅದನ್ನು ತೆರವುಗೊಳಿಸಲಿಕ್ಕೆ ಅದರದೇ ಆದಂಥ ಒಂದು ವಿಧಿ ವಿಧಾನ ಅಂತಿದೆ. ನೀವು ನಮ್ಮ ಹಾಗಾದರೆ ಪ್ರತಿಷ್ಠಾಪನೆ ಮಾಡುವಾಗ ಎಲ್ಲೋಗಿದ್ರು ಅನ್ನುವ ಪ್ರಶ್ನೆನೂ ಬರ್ತದೆ. ಸಾರ್ವಜನಿಕ ಜಾಗದಲ್ಲಿ ನೀವು ನಮಾಜ್ ಮಾಡೋದಿಲ್ವೇ? ಸಾರ್ವಜನಿಕ ಜಾಗದಲ್ಲಿ ನೀವು ಅಲ್ಲಿ ನಿಮ್ಮ ಮಸೀದಿ ಕಟ್ಟಲಿಲ್ವೇ? ಚರ್ಚ್ ಕಟ್ಟಲಿಲ್ವೇ? ಇವತ್ತು ಯಾವುದಾದ್ರೂ ಜಾಗವನ್ನು ಒಳಗಾಕೋಬೇಕು ಅಂತಾದರೆ ಅದಕ್ಕೆ ಯಾವುದಾದ್ರೂ ದೇವರ ಪ್ರತಿಷ್ಠಾಪನೆ ಮಾಡೋದು ಹಿಂದೂಗಳಿಗೂ ಮುಸ್ಲಿಮರಿಗೂ ಕ್ರಿಶ್ಚಿಯನ್ರಿಗೂ ಎಲ್ಲರಿಗೂ ಏಕಮುಖ ಏಕದಾರಿಯಾಗಿದೆ. ಅದು ಕೂಡ ತಪ್ಪೇ. ಸಾರ್ವಜನಿಕ ಸ್ಥಳದಲ್ಲಿ ಸರ್ಕಾರಿ ಜಮೀನಿನಲ್ಲಿ ಯಾವುದೇ ಧರ್ಮದ ಸಂಬಂಧಿತವಾದಂಥ ದೇಗುಲ ಆಗ್ಬೋದು, ಮಸೀದಿ ಆಗ್ಬೋದು, ಚರ್ಚ್ ಆಗ್ಬೋದು, ಕಟ್ಟಬಾರದು ಅಂತ ಕಟ್ಟುವುದಕ್ಕೆ ಅದಕ್ಕೆ ಅನಿವಾರ್ಯ ಪರಿಸ್ಥಿತಿ ಅಂತ ಆದರೆ ಅದಕ್ಕೆ ಸರ್ಕಾರದಿಂದ ಏನೇನು ಕಾನೂನಾತ್ಮಕವಾಗಿ ಪ್ರಕ್ರಿಯೆ ನಡೀಬೇಕೋ ಅದು ನಡೀಬೇಕು. ಅಕ್ರಮವಾಗಿ ಕಟ್ಟಿದ ಮನೆಯೂ ಇವತ್ತು ಡೆಮಾಲಿಷ್ ಆಗಬೇಕು ಅಂತಾದರೆ ಗೌರ್ಮೆಂಟಿನ ಜಾಗದಲ್ಲಿದ್ದ ಗಣಪತಿ ವಿಗ್ರಹ ನಾಗ ಪ್ರತಿಷ್ಠೆ ಅಲ್ಲಿ ಪ್ರತಿಷ್ಠೆ ಆಗುವ ಮೊದಲೇ ಈ ಪ್ರಕ್ರಿಯೆ ನಡೆಯಬೇಕಿತ್ತು. ಈಗ ಅದರದ ಕಾನೂನಾತ್ಮಕವಾಗಿ ಅದನ್ನು ವಿಚಾರಿಸ್ಕೊಳ್ಳೋಣ. ಆದರೆ ನಮ್ಮ ಭಕ್ತಿ ಭಾವದ ನಂಬಿಕೆಯ ಬಿಂಬವನ್ನು ಬೂಟುಗಾಲಿನಲ್ಲಿ ತುಳಿದಂಥ ವ್ಯಕ್ತಿಗೆ ಅದರಲ್ಲೂ ವಿಡಿಯೋ ಮಾಡಿಬಿಟ್ಟಿದ್ದಾನೆ ಬೇರೆ, ಅದನ್ನು ನಿಮಗೆ ತೋರಿಸ್ತೇವೆ.
ರಾಗಿಗುಡ್ಡದಲ್ಲಿ ನಮ್ಮೊಬ್ಬ ಹೈಕೋರ್ಟ್ ಲಾಯರ್ ಅಡ್ವೊಕೇಟ್ ಸಿದ್ದಿಕ್ ಅಂತ ಹೇಳಿ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದಾರೆ. ಆ ಮನೆ ಕನ್ಸ್ಟ್ರಕ್ಷನ್ ಮುಂಭಾಗದಲ್ಲಿ ಒಂದು ಗೌರ್ಮೆಂಟ್ ಪ್ರಾಪರ್ಟಿ ಇದೆ, ಅದು ಗೌರ್ಮೆಂಟಿಗೆ ಸೇರಿರೋ ಜಾಗ. ಆ ಜಾಗದಲ್ಲಿ ಆ್ಯಕ್ಚುಲಿ ಪಾರ್ಕ್ ಬರುತ್ತೆ ಅದು. ಆ ಪಾರ್ಕ್ ಜಾಗದಲ್ಲಿ ಏನು ಮಾಡೋರೆ, ಆ ವಡ್ರು ಜಾತಿನೋ ಯಾವ ಜಾತಿನೋ ಅಂತ ಒಂದು ಯಾವುದೋ ಒಂದು ಇದೆ. ಅವ್ರೇನು ಮಾಡಿದ್ದಾರೆ, ತುಳಸಿ ಇದು ಮಾಡೋದು, ತುಳಸಿ ಜಾಗ ಅದು ಅಂತ ಹೇಳಿ ಹೋಮನೋ ಅಥವಾ ಏನೋ ಒಂದು ಏನಂತಾರೆ ಗೊತ್ತಿಲ್ಲ ಅದಕ್ಕೆ, ಅದು ಕಟ್ಕೊಂಡಿದ್ರು. ನಾನು ಅವರಿಗೆ ಹೋಗಿ ಕೇಳಿದೆ, ಇದು ಯಾರು ಕಟ್ಟಿರೋದು, 2-3 ದಿನ ಆಗಿಲ್ಲ ಇನ್ನೂ, ಇವಾಗಲೇ ಬಿಟ್ಕೊಂಡ್ರೆ ಇದು ಜಾಸ್ತಿನೇ ಆಗುತ್ತೆ, ಅದಕ್ಕೆ ಇದು ಬೇಡ, ಇದು ಇರೋದು, ಇನ್ನು ಬೆಳಗ್ಗೆ ಎದ್ದು ಯಾವಾಗ ಮುಸ್ಲಿಂ ಮನೆ ನಮ್ಮದು, ಮುಸ್ಲಿಂ ಮನೆ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ದೇವಸ್ಥಾನ ನೋಡಬೇಕಾ ಅಂತ ಹೇಳಿ ನಾನು ಹೋಗಿ ದೂಗಿದೆ ಸರ್. ಅದು ಕಾಲಿಂದನೇ ಹೊಡೆದೆ ನಾನು. ಕಾಲಿಂದ ಹೊಡೆದು ದೂಗ್ದಾದ್ಮೇಲೆ ಮತ್ತೆ ಅದು ಹೆಂಗಿತ್ತು ಹಂಗೆ ಮತ್ತೆ ವಾಪಸ್ಸು ಅಲ್ಲೇ ಜೋಡಿಸಿದ್ದೀವಿ.
ನಾನೇ ಮಾಡಿದ್ದು, ನಮ್ಮ ವಕೀಲರ ಮನೆ ಎದುರು ಬೆಳಗ್ಗೆ ಎದ್ದು ಹಿಂದೂ ದೇಗುಲವನ್ನು ನೋಡಬೇಕಾ ನಾವು, ಅದಕ್ಕಾಗಿ ಬೂಟುಗಾಲಿನಿಂದ ಒದ್ದಿದ್ದೇನೆ, ಕಿತ್ತು ಬಿಸಾಡಿದ್ದೇನೆ, ಮತ್ತೆ ತಂದಿಟ್ಟಿದ್ದೇನೆ ಇಂದ ಅಸಂಬದ್ಧವಾದಂಥ ಹೇಳಿಕೆಗಳನ್ನು ಆ ಮನುಷ್ಯ ಕೊಟ್ಟಿದ್ದಾನೆ. ಇಬ್ಬರನ್ನ ಈಗ ಬಂಧಿಸಿದ್ದಾರೆ. ಅದರಲ್ಲಿ ಆ ಸಿದ್ದಕ್ಕಿ ಅಂತ ಕಟ್ಟುವ ಮನೆಯ ಎದುರು ಇರುವ CCTVಯ ಫುಟೇಜಲ್ಲಿ 3-4 ಜನ ಇದ್ದಂಗೆ ಕಾಣುತ್ತೆ. ಈಗ ಅವರ ಬಂಧನ ಆಗಬೇಕು, ಅದಕ್ಕೆ ತಕ್ಕಾದಂಥ ಶಿಕ್ಷೆ ಆಗತಕ್ಕದ್ದು. ಇದು ಸಮಾಜವನ್ನು ಕೆರಳಿಸುವ ದಂಧೆ ಇದು. ನೀವು ಒಂದು ಕಡೆ ಶಾಂತಿ ಮಂತ್ರ ಮಾತ್ರ ಪಠಿಸಿದ್ರೆ ಆಗುದಿಲ್ಲ, ಎರಡೂ ಕಡೆ ಕೈ ಜೋಡಿಸ್ಬೇಕು. ಈ ಕಿಡಿಗೇಡಿ ಮಾಡಿದ ಕೃತ್ಯಕ್ಕೆ ಇವತ್ತಿನವರೆಗೂ ಮುಸ್ಲಿಂ ಸಮುದಾಯ ಖಂಡನೆಯನ್ನು ವ್ಯಕ್ತಪಡಿಸಿಲ್ಲ. ಟಿವಿಯಲ್ಲಿ ಬಂದು ಬಹಳ ದೊಡ್ಡ ರೋಷಾವೇಶದಲ್ಲಿ ಮಾತಾಡ್ತಾರಲ್ಲ ಅರೆಬೆಂದ ಜ್ಞಾನಿಗಳು, ಅವರು ಕೂಡ ಇವತ್ತು ಸ್ವಯಂ ಪ್ರೇರಣೆಯಿಂದ ಹೇಳಬೇಕಿತ್ತು, ಸೈಯದ್ ಅನ್ನುವಂಥ ವ್ಯಕ್ತಿ ಮಾಡಿದ್ದು ತಪ್ಪು, ಇದು ಮುಸ್ಲಿಂ ಸಮುದಾಯದ ಒಪ್ಪಿತ ಒಂದು ಕಾರ್ಯ ಅಲ್ಲ, ಇದು ನಾವು ಖಂಡಿಸ್ತೇವೆ, ಅವನನ್ನು ಬಂಧಿಸಬೇಕು, ಶಿಕ್ಷೆಗೊಳಪಡಿಸಬೇಕು. ಯಾವುದೇ ಮುಸ್ಲಿಂ ಮುಖಂಡರು, ಧರ್ಮದ ಬೀರುಗಳು ಇವತ್ತಿನವರೆಗೆ ಹೇಳಿಕೆ ಕೊಟ್ಟಿಲ್ಲ. ಅವನು ಕೊನೆಗೆ ನೋಡಿದರೆ ಕಾಂಗ್ರೆಸ್ಸಿನ ಅವನು ಜಿಲ್ಲಾ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾದ ಕಾರ್ಯದರ್ಶಿ, ಈ ದರಿದ್ರ ಕೆಲಸ ಮಾಡಿದವನು. ಅಂದರೆ ಕಾಂಗ್ರೆಸ್ಸಿಗರಿಗೆ ವೋಟ್ ಬ್ಯಾಂಕಿಗಾಗಿ ಎಂತೆಂಥ ಕಚಡಗಳನ್ನು, ಎಂತೆಂಥ ರೌಡಿಗಳನ್ನು, ಎಂತೆಂಥ ಸಮಾಜದ ವಿಧ್ವಂಸಕ ಕೆಲಸ ಮಾಡುವವರನ್ನು ಅವರು ಆಯಕಟ್ಟಿನ ಜಾಗದಲ್ಲಿ ಕೂಡಿಸ್ತಾರೆ ಅನ್ನೋದಕ್ಕೆ ಇದು ಜೀವಂತ ಸಾಕ್ಷಿ. ಆದರೆ ಇವತ್ತಿನವರೆಗೂ ಒಂದೇ ಒಂದು ಖಂಡನೆಯ ಹೇಳಿಕೆ ಕಾಂಗ್ರೆಸ್ ಸರ್ಕಾರದಿಂದಲೂ ಬಂದಿಲ್ಲ, ಕಾಂಗ್ರೆಸ್ಸಿನ ಪಕ್ಷದಿಂದಲೂ ಬಂದಿಲ್ಲ. ಅದೇ ನೀವು ಇದೇ ಕೆಲಸ ಒಂದು ಮಸೀದಿಯ ಮೇಲೋ ಅಥವಾ ಚರ್ಚಿನ ಮೇಲೋ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಅದು ಒಂದು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಸುದ್ದಿ ಆಗ್ತಾ ಇತ್ತು. ಅಲ್ಪಸಂಖ್ಯಾತರ ಒಂದು ನಂಬಿಕೆಯ ನೆಲೆ ಮೇಲೆ ದಾಳಿ, ಹಿಂದೂ ರೌಡಿಸಮ್ಮು, ಹಿಂದೂ ಭಯೋತ್ಪಾದಕತೆ ಅನ್ನುವಂಥ ಶಬ್ದಗಳಲ್ಲಿ ಬರ್ತಾ ಇತ್ತು. ಯಾಕೆ ಇದು ಈ ತರತಮತೆ ಯಾಕೆ? ಅದೇ ನೋಡಿ ಏನಾಗ್ತಾ ಇದೆ ಅಂತಂದ್ರೆ, ಮುಸ್ಲಿಮರೇ ಇಲ್ಲದೆ ಇದ್ದಂಥ ಊರಲ್ಲಿ ಕೊಪ್ಪಳ, ಬಳ್ಳಾರಿ, ರಾಯಚೂರು ಜಿಲ್ಲೆಗಳಲ್ಲಿ ಮೊಹರಮ್ಮನ್ನು ಆಚರಿಸಲಾಗಿದೆ. ತಲೆ ತಲಾಂತರದಿಂದ ಆಚರಿಸ್ಕೊಂಡ್ ಬರ್ತಾ ಇದ್ದಾರೆ. ಅಲ್ಲಿ ಮುಸ್ಲಿಮರೇ ಇಲ್ಲ. ಇದು ಸೌಹಾರ್ದತೆ. ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಧರ್ಮದ ಮೂಲ ಬೀಜ ಮಂತ್ರ ಇದು. ಹಿಂದೂಗಳು ಯಾವತ್ತೂ ಹೋಗಿ ಬೆಂಕಿ ಹಚ್ಚಿದ ಗಲಾಟೆಗಳಿಲ್ಲ.
ಎಲ್ಲೋ ಹಚ್ಚಿದ್ದಾರೆ ಅಂತ ಆದರೆ ಅದು ರಾಜಕೀಯ ಪ್ರೇರಿತವಾದಂಥದ್ದು, ಅದು ಧರ್ಮ ಪ್ರೇರಿತ ಅಲ್ಲ. ನಾನು ನಿಮಗೆ ದಾಖಲೆ ಕೊಡಬಲ್ಲೆ. ಎಲ್ಲಾದರೂ ಹಿಂದೂ ಧರ್ಮೀಯರಿಂದ, ಹಿಂದೂಗಳಿಂದ ಕಿಡಿಗೇಡಿ ಕೃತ್ಯ ಈ ಥರದ್ದೇನಾದರೂ ಆಗಿದೆ ಅಂತಾದರೆ ಅದು ರಾಜಕೀಯ ಪ್ರೇರಿತವಾದಂಥದ್ದೇ ಹೊರತು ಧರ್ಮ ಪ್ರೇರಿತ ಅಲ್ಲ. ಹಿಂದೂ ಧರ್ಮ ಯಾವತ್ತೂ ಆ ರೀತಿಯ ಯಾವ ಘಟನೆಯನ್ನು, ಯಾವ ಮನಸ್ಸನ್ನು ಪ್ರಚೋದಿಸುವುದಿಲ್ಲ. ಎಷ್ಟು ಕಡೆ ಬನ್ನಿ, ಹಿಂದೂಗಳ ಮನೆಯ ಎದುರು ಮಸೀದಿಗಳಿಲ್ಲ, ಅಥವಾ ಹಿಂದೂಗಳೇ ಬಹುಸಂಖ್ಯಾತರಲ್ಲಿರುವಂಥ ಏರಿಯಾದಲ್ಲೇ ಅವರ ಬಾಂಗ್ ಹೊಡೆಯುವುದಿಲ್ಲ. ಅದನ್ನು ಸಹಿಸಿಕೊಳ್ಳಿಲ್ವಾ? ಸುಪ್ರೀಂ ಕೋರ್ಟ್ ಹೇಳಿದೆ ಮೈಕ್ ಹಾಕಬೇಡಿ ಅಂತ. ಗಲ್ಲಿ ಗಲ್ಲಿಗಳಲ್ಲಿ ಮೈಕ್ ಹಾಕ್ತಾ ಇದ್ದೇವೆ, ಅದನ್ನು ಸಹಿಸ್ತಾ ಇಲ್ವಾ ನಾವು? ಸೌಹಾರ್ದತೆ ಅಂದ್ರೆ ಏನು? ಇದು ಸೌಹಾರ್ದತೆ. ಮುಸ್ಲಿಮರೇ ಇಲ್ಲದೆ ಇದ್ದಂಥ ಕೊಪ್ಪಳದಲ್ಲಿ, ಬಳ್ಳಾರಿಯಲ್ಲಿ, ರಾಯಚೂರಿನಲ್ಲಿ ಅತ್ಯಂತ ಸಮೃದ್ಧವಾಗಿ ಮೊಹರಮ್ಮನ್ನು ಆಚರಿಸಲಾಗಿದೆ. ಆಚರಿಸ್ಕೊಂಡು ಬರ್ತಾ ಇದ್ದಾರೆ, ಮೆರವಣಿಗೆ ಮಾಡಿದ್ದಾರೆ, ಸಿಹಿ ಹಂಚಿದ್ದಾರೆ, ಎಲ್ಲವನ್ನೂ ಮಾಡಿದ್ದಾರೆ. ಇದು ಸೌಹಾರ್ದತೆ. ಇಂಥ ಘಟನೆ ಆದಾಗ ಬುದ್ಧಿಜೀವಿಗಳು ಎಲ್ಲೋಗಿ ಸತ್ತಿದ್ದಾರೆ, ಎಡಪಂಥೀಯರು ಎಲ್ಲೋಗಿದ್ದಾರೆ, ಕಾಂಗ್ರೆಸ್ನವರು ಬಾಯಿಗೆ ಬೀಗ ಹಾಕೊಂಡಿದ್ದಾರಾ? ಈಶ್ವರಪ್ಪನವರು, ಯಡಿಯೂರಪ್ಪನವರು ಮಾತ್ರನಾ ಅದನ್ನು ಪ್ರತಿಭಟನೆ ಮಾಡಬೇಕಾದದ್ದು? ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ಅವರು ಬಂದು ತಕ್ಷಣ ಅಕ್ರಮ ಕಟ್ಟಡವನ್ನು ಧ್ವಂಸಗೊಳಿಸಬೇಕು, ಮತ್ತೆ ಈ ಕಿಡಿಗೇಡಿ ಕೃತ್ಯ ಮಾಡಿದವರನ್ನು ತಕ್ಷಣ ಬಂಧಿಸಬೇಕು, ಅವರಿಗೆ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಹೇಳಿದ್ದಾರೆ. ಆದರೆ ಇವರಿಗೆ ಏನೂ ಆಗುವುದಿಲ್ಲ, ನಾನು ಬರ್ಕೊಡ್ತೇನೆ ನಿಮ್ಗೆ. ಇದನ್ನು ಅಲ್ಲಲ್ಲೇ ಅಲ್ಲಲ್ಲೇ ಈಗಾಗಲೇ ಅವನು ಏನಾದರೂ ಮದ್ಯ ಸೇವಿಸಿದ್ನೋ ಅಥವಾ ಅವನೇನಾದರೂ ಗಾಂಜಾ ಸೇವಿಸಿದ್ನೋ ಅಂತ ಈ ಥರ ಒಂದು ವಿಶ್ಲೇಷಣೆ ಸ್ಟಾರ್ಟ್ ಆಗಿದೆ. ಕೊನೆಗೆ ಅವನಿಗೆ ತಲೆ ಸರಿ ಇಲ್ಲ ಅಂತ ಹೇಳೋದು, ಅವ್ನು ಗಾಂಜಾ ಸೇವಿಸಿದ ಅಂತ ಹೇಳೋದು, ಇನ್ನೇನು ಅಂತೇಳಿ ಕಾನೂನಿನ ಲೂಪೋಲ್ಸನ್ನು ಬಳಸಿ ಅವರು they are innocent ಬಿಟ್ಬಿಟ್ರಾಯ್ತು. ಇಂಥ ದರಿದ್ರ ಕೆಲಸ ಮಾಡಿದಂಥವರಿಗೆ ಒಂದು 4 ಜನರಿಗೆ ಸರಿಯಾದ ಶಿಕ್ಷೆ ಕೊಡಿಸಿ, ಸರಿಯಾದ ಕಾನೂನಿನ ಪ್ರಕಾರ ಅವರನ್ನು ಬಂಧಿಸಿ, ಮತೀಯ ದ್ವೇಷವನ್ನು ಹರಡಿದರು ಅನ್ನುವ ನೆಪದಲ್ಲಿ ಅವರನ್ನು ಬಂಧಿಸಲಾಗಿದೆ. ಈಗ ಅದಕ್ಕೆ ಅದರದೇ ಆದಂಥ ಕಾನೂನಿನ ಲೂಪೋಲ್ಸನ್ನು ಇಟ್ಟುಕೊಂಡು ಮುಂದೋಗ್ಲಾಗ್ತದೆ. ನಾನು ಹೇಳುದು ಹೇಗೆ ಸೌಹಾರ್ದತೆ ಅಂದರೆ ಏನು? ಹಿಂದೂ ರೌಡಿಸಮ್ ಅಂತ ಕರಿತೀರಿ, ಹಿಂದೂಗಳನ್ನು ಚಾರ್ಜ್ ಶೀಟ್ ಹಾಕ್ತೀರಿ, ಹಿಂದೂಗಳನ್ನು ಗಡಿಪಾರು ಮಾಡ್ತೀರಿ, ರೌಡಿ ಶೀಟರ್ ಅಂತೀರಿ. ಇಂಥ ದರಿದ್ರರನ್ನೇನು ಮಾಡ್ತೀರಿ? ಯಾವ್ಯಾವುದೋ ಕಾನೂನಿನ ಲೂಪೋಲ್ಸನ್ನು ಇಟ್ಟು ಅವರನ್ನು ಹೊರಗಡೆ ಬಿಡ್ತೀರಿ. ಇದರಿಂದ ಏನಾಗುತ್ತೆ? ಒಂದು ಸಮುದಾಯಕ್ಕೆ ಏನು ಬರುತ್ತೆ? ಓ, ಇದು ನಮಗೆ ನ್ಯಾಯ ಸಿಗುವ ಸಮಾಜ ಅಲ್ಲ, ನಮಗೆ ನ್ಯಾಯ ಸಿಗುವ ಸರ್ಕಾರ ಅಲ್ಲ. ಇಲ್ಲದೇ ಇದ್ರೆ 24 ಗಂಟೆ ಅಥವಾ 30 ಗಂಟೆ ನಡೆದಿದೆ, ಒಬ್ಬನೇ ಒಬ್ಬ ಕಾಂಗ್ರೆಸ್ಸಿಗರು ಇದನ್ನ ಪ್ರತಿಭಟಿಸಿಲ್ಲ, ಖಂಡಿಸಿಲ್ಲ. ಒಬ್ಬರೇ ಒಬ್ಬರು ಮುಸ್ಲಿಂ ಮುಖಂಡರು ಅಥವಾ TV ಸ್ಟಾರ್ಗಳು ಬಂದು ಅಲ್ಲಿ ಮಾಡುವವರು ಏನು, ಇಡೀ ಮುಸ್ಲಿಂ ಸಮುದಾಯವೇ ನಮ್ಮ ಹೆಗಲ ಮೇಲಿದೆ, ಇಡೀ ಭಾರತವೇ ಮುಸ್ಲಿಂ ವಿರೋಧಿ ಅನ್ನುವಂಥ ರೀತಿಯಲ್ಲಿ ಚಿತ್ರಿಸುವ, ಮಾತಾಡುವ, ಒದರುವ, ಆಮೇಲೆ ಕೂಗುವ ಮಹಾಮಹಾ ಡಿಬೇಟಲ್ಲಿ ಭಾಗವಹಿಸುವ ಸರ್ವಜ್ಞರೆಲ್ಲ ಎಲ್ಲೋಗಿದ್ದಾರೆ? ಯಾರು ಖಂಡಿಸಿಲ್ಲ ಯಾಕೆ? ಸೈಯದ್ನಂಥ ಕಿಡಿಗೇಡಿಯನ್ನು ಯಾಕೆ ನಮ್ಮ ಸಮಾಜದಿಂದ ಬಂದಂಥ ಒಬ್ಬ ದ್ರೋಹಿ, ಅವನು ಸಮಾಜದ್ರೋಹಿ, ಧರ್ಮದ್ರೋಹಿ, ಮತದ್ರೋಹಿ, ಒಂದು ಸಹಬಾಳ್ವೆಗೆ, ಸಹನೆ ಮತ್ತು ಶಾಂತಿಗೆ ಕೊಳ್ಳಿ ಇಟ್ಟಂಥ ಕದಿಮ ಅಂತ ಯಾಕೆ ಖಂಡಿಸುವುದಿಲ್ಲ? ಅವನಿಗೆ ಶಿಕ್ಷೆ ಆಗಬೇಕು, ಅವನು ಮುಸ್ಲಿಮನಲ್ಲ, ಮುಸ್ಲಿಂ ಮತದ ಆಶಯವೇ ಅಲ್ಲ ಅದು ಅಂತ ಯಾಕೆ ಹೇಳುವುದಿಲ್ಲ ನೀವು? ಅದಿಲ್ಲ. ಪ್ರಕಾಶ್ ರಾಜು ಇಲ್ಲ, ಇನ್ನೊಬ್ರು ಇಲ್ಲ, ಯಾರೂ ಇಲ್ಲ. ಅದೇ ಈಗ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಧರ್ಮದ ಮೇಲೆ, ಅವರ ಧರ್ಮದ ನಂಬಿಕೆಯ ನೆಲೆ ಮೇಲೆ ಏನಾದರೂ ಈ ಥರದ ಕೃತ್ಯ ಆಗಿದ್ದಿದ್ರೆ ಈ ತರತಮತೆ ಯಾಕೆ? ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಯಾಕೆ ಮಾಡ್ತೀರಿ? ಹೂಬೆ ಹೂಬು, ಹಗಲು ಹಗಲು ಗಾಢವಾಗಿ ಕಾಣ್ತಾ ಇದೆ ಈ ಸತ್ಯ, ಈ ಬೈಫರ್ಕೇಟ್ ಮಾಡುವಂಥದ್ದು. ಕಾಂಗ್ರೆಸ್ ಸರ್ಕಾರ ಅಂತೂ ಅವರನ್ನ ರಕ್ಷಣೆಗೆ ಬದ್ಧವಾಗಿ ಟೊಂಕ ಕಟ್ಬಿಟ್ಟು ನಿಂತಿದೆ. ಅದು ಏನು ಬೇಕಾದರೂ ಆಗಲಿ, ಅವರನ್ನು ನಾವು ರಕ್ಷಿಸ್ತೇವೆ. ನೀವು ಎಷ್ಟೇ ಸತ್ಯದ ದಾರಿಯಲ್ಲಿ ನಡೆರಿ, ಎಷ್ಟೇ ನಿಮ್ಮ ಮೇಲೆ ಅನಾಚಾರ, ಅತ್ಯಾಚಾರ, ಕತ್ತಿ ಬೀಸುವಿಕೆ ಏನು ಬೇಕಾದ್ರೂ ಆಗಲಿ, ಆದರೆ ಹಿಂದೂಗಳೇ ಟಾರ್ಗೆಟೆಡ್ಡು, ಹಿಂದೂಗಳೇ ಗಡಿಪಾರಿಗೆ ಒಳಗಬೇಕಾದಂಥ ರೌಡಿ ಶೀಟರ್ಸು, ಹಿಂದೂಗಳೇ ಸಮಾಜವನ್ನು ಒಡೆದಾಕುವವರು, ಹಿಂದೂಗಳೇ ಬೆಂಕಿ ಹಚ್ಚುವವರು, ಇದೇ ಥರ ಬೊಗಳ್ತಿರಲ್ರಿ. ಸರ್ಕಾರವೂ ಅದೇ ಥರ ಮಾಡ್ತದೆ, ಗೃಹ ಇಲಾಖೆಯು ಅದೇ ಥರ ಮಾಡ್ತದೆ, ಮುಸ್ಲಿಂ ಚಿಂತಕರು ಅದನ್ನೇ ಹೇಳ್ತಾರೆ, ಬುದ್ಧಿಜೀವಿಗಳು ಅದನ್ನೇ ಬೊದರ್ತಾರೆ, ಎಡಪಂಥೀಯರು ಅದನ್ನೇ ಹೇಳ್ತಾರೆ. ಈಗೆಲ್ಲ ಸತ್ತೋಗಿದ್ದೀರಿ, ಕಣ್ಣಿಲ್ವ ನಿಮಗೆ? ಒಂದು ಬಹುಸಂಖ್ಯಾತ ಸಮಾಜದ ನಂಬಿಕೆಯ ನೆಲೆಯ ಮೇಲೆ ಬೂಟುಗಾಲಿನಲ್ಲಿ ತುಳಿದಿದ್ದಾನೆ ಭ್ರಷ್ಟ, ಅದನ್ನು ಖಂಡಿಸಬೇಕು ಅಂತ ಅನಿಸೋದಿಲ್ವಾ? ಅದು ಮುಸ್ಲಿಮರು ಮಾಡಲಿ, ಇನ್ನೊಬ್ಬರು ಮಾಡಲಿ, ಯಾರೇ ಮಾಡಿರಲಿ, ತಪ್ಪು ತಪ್ಪೇ. ಇದರಿಂದಲೇ ಉದ್ವಿಗ್ನತೆ ಹುಟ್ಟಾಗ್ತಾ ಇರೋದು. ಪಬ್ಲಿಕ್ಕಲ್ಲಿ ಕತ್ತಿ ಹಿಡ್ಕೊಂಡು ತಿರುಗಾಡೋದು, ಪಬ್ಲಿಕ್ಕಲ್ಲಿ ರಕ್ತಪಾತ ಮಾಡೋದು, ನಮ್ಮ ನಂಬಿಕೆಯ ನೆಲೆಗಳನ್ನು ಹೋಗಿ ಧ್ವಂಸ ಮಾಡೋದು, ಇದನ್ನು ಮಾಡಿದರೆ ಯಾವ ಸಮಾಜ ಸುಮ್ಮನುಳಿತದೆ? ನಾನು ಹೇಳಿ ನೀವು, ಯಾವ ಸಮಾಜ ಸುಮ್ಮನುಳಿತದೆ? ಎರಡು ಕೈ ಸೇರಬೇಕು. ತಪ್ಪಿತಸ್ಥ ಅವನ ಧರ್ಮ ನೋಡಬೇಡಿ, ಅವನ ಮತ ನೋಡಬೇಡಿ, ಜನವಾರ ಇದೆಯೋ, ಶಿಲುಬೆ ಇದೆಯೋ, ಇನ್ನೊಂದಿದೆಯೋ ನೋಡಬೇಡಿ. ತಪ್ಪಿತಸ್ಥನನ್ನು ತಪ್ಪಿತಸ್ಥ ಅಂತ ನೋಡಿ, ಅಪರಾಧಿಯನ್ನು ಅಪರಾಧಿ ಅಂತ ನೋಡಿ, ಸಮಾಜದ ವಿಧ್ವಂಸಕನನ್ನು ಸಮಾಜದ ವಿಧ್ವಂಸಕ ಅಂತಲೇ ಗಮನಿಸಿ. ಆವಾಗ ಈ ಸಮಾಜ ಸುಭಿಕ್ಷವಾದ ಸಮಾಜ ಆಗತ್ತೆ. ನೀವು ಯಾವಾಗ ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಹೆಸರು ನೋಡಿ ಅವನನ್ನು ಉಳಿಸಬೇಕಾ ಅಥವಾ ಅವನನ್ನು ಜೈಲ್ಗಟ್ಟಬೇಕೋ, ಹೆಸರು ನೋಡಿ ಅವನನ್ನು ಏನಾದರೂ ಕಾನೂನಿನ ತಪ್ಪುಗಳನ್ನು ಮಾಡಿದ್ರೂ ಕೂಡ ಅವನನ್ನು ಬಚಾವ್ ಮಾಡಬೇಕೋ, ರೌಡಿ ಶೀಟರ್ಗೆ ಹಾಕಬೇಕೋ, ಇದನ್ನು ನೀವು ಯೋಚನೆ ಮಾಡ್ತಾ ಇರೋದ್ರಿಂದಲೇ ಸಮಾಜ ಒಡೆದಿದೆ, ಸಮಾಜ ಪ್ರಕ್ಷುಬ್ಧವಾಗಿದೆ, ಸಮಾಜದ ಮಾನಸಿಕವಾಗಿ ಛಿದ್ರಗೊಂಡಿದೆ.
ಸಮಾಜ ಯಾವ ರೀತಿ ಛಿದ್ರಗೊಳ್ತಾ ಇದೆ ಅನ್ನೋದಕ್ಕೆ ಶಿವಮೊಗ್ಗದ ಬಂಗಾರಪ್ಪ ಬಡಾವಣೆಯ ಗಣಪತಿ ಮತ್ತು ನಾಗನ ವಿಗ್ರಹದ ಮೇಲೆ ನಡೆದಂಥ ಈ ಅಮಾನುಷವಾದಂಥ ಕೃತ್ಯ ಇದೆಯಲ್ಲ, ಇದು ವರ್ತಮಾನದ ಜೀವಂತ ಉದಾಹರಣೆ ಅಂತ. ನೀವು ಅದನ್ನು ಇಟ್ಟುಕೊಂಡು ಇಡೀ ಸಮಾಜದ ನಡವಳಿಕೆಯನ್ನು ಗಮನಿಸ್ಬಿಡ್ಬೋದು, ಇಡೀ ಸರ್ಕಾರದ ಧೋರಣೆಯನ್ನು ನೀವು ಸ್ಪಷ್ಟವಾಗಿ ಗುರುತಿಸ್ಬೋದು. ಇದೇ ಮಸೀದಿ ಮೇಲೆ ಯಾವುದಾದ್ರೂ ಒಂದು ಹಂದಿ ಮಾಂಸ ಬಿಸಾಡಿದ್ದಿದ್ರೆ, ಅಥವಾ ಚರ್ಚಿನ ಮೇಲೆ ಯಾರಾದರೂ ಕಿಡಿಗೇಡಿ ಹೋಗಿ ಒಂದು ಶಿಲುಬೆಯನ್ನು ಒಡೆದಿದ್ದಿದ್ರೆ, ಅಥವಾ ಆ ಚರ್ಚಿನ ಶಿಲುಬೆನೂ ಒಡೆದು ಬೇಡ, ಮಸೀದಿ ಇನ್ನೊಂದು ಬೇಡ, ಅದ್ರ ಗೇಟ್ಗೆ ಹೋಗಿ ಒಬ್ಬ ಹಿಂದೂ ಇದನ್ನ ಏನು ನಾಮ ಹಾಕ್ಕೊಂಡವನೋ ಜನವರ ಹಾಕ್ಕೊಂಡವನೋ ಒಂದು ಒದ್ದಿದ್ರೆ ಸಾಕಿತ್ತು, ಅದು ಇಡೀ ರಾಜ್ಯಕ್ಕೆ ಬೆಂಕಿ ಪಸರಿಸುವ ಮಟ್ಟಕ್ಕೆ ಸಿದ್ದರಾಮಯ್ಯನಿಂದ ಹಿಡಿದು ಖರ್ಗೆಯಿಂದ ಹಿಡಿದು ಆ ಲಾಡಿಂದ ಹಿಡಿದು ಪ್ರತಿಯೊಬ್ಬರು ಉಗ್ರ ಭಾಷಣ ಮಾಡುವುದಕ್ಕೆ ಉಗ್ರಪ್ಪನವರಿಂದ ಹಿಡಿದು ಎಲ್ಲವೂ ಆಗ್ತಾ ಇತ್ತಲ್ಲ. ಗಣಪತಿ ಮೇಲೆ ಬೂಟುಗಾಲಿನಲ್ಲಿ ತುಳಿದಾಗ ನಿಮ್ಗೇನೂ ಆಗುದಿಲ್ಲಲ್ಲ, ನಾಗನನ್ನ ಕಿತ್ತು ಬಿಸಾಡಿದಾಗ ಏನೂ ಆಗುದಿಲ್ಲ. ಅದು BJPಯವರು ಮಾತ್ರ ಪ್ರತಿಭಟಿಸಬೇಕು, ಅವರ ಹಣೆ ಬರ. RSS, BJP, Hindu ಸಂಘಟನೆ, ಸಮಾಜಕ್ಕೂ ಏನು ಸಂಬಂಧ ಇಲ್ಲ ಅದು. ಅಲ್ಲಿ ಅದೇ ಅಲ್ಲಿ ಎರಡು ಕಡೆ ಅಲ್ಲಾದರೆ ಇಡೀ ಸಮಾಜ ಎದ್ದು ನಿಲ್ತದಲ್ಲ, ಅದ್ಯಾಕೆ ಈ ತರತಮತೆ ಯಾಕೆ ಅಂತ ನನ್ನ ಇವತ್ತಿನ ಮಾತಿನ ಉದ್ದೇಶವೇ, ತಪ್ಪಿತಸ್ಥನನ್ನ ತಪ್ಪಿತಸ್ಥ ಅಂತ ನೋಡಿ. ಅವನು ಯಾವ ಸಮಾಜದವನೇ ಆಗಿರಲಿ, ಮತದವನೇ ಆಗಿರಲಿ, ಕಳ್ಳ ಕಳ್ಳನೇ, ದರೋಡೆಕೋರ ದರೋಡೆಕೋರನೇ, ಕೊಲೆಗಾರ ಕೊಲೆಗಾರನೇ, ವಿಧ್ವಂಸಕ ವಿಧ್ವಂಸಕನೇ. ಈ ಪ್ರಜ್ಞೆಯಲ್ಲಿ ನೋಡಬೇಕಲ್ಲ. ಏನು ಹಿಂದೂಗಳು ಬಿಟ್ಟು ಬಿದ್ದಿದ್ದಾರ? ನಮ್ಮ ದೇವಸ್ಥಾನಗಳು, ನಮ್ಮ ಮೂರ್ತಿಗಳು, ನಮ್ಮ ನಂಬಿಕೆಯ ನೆಲೆಗಳು. MF Hussain ಅಂತ ಜೋಭದ್ರ ಇವನು ಆರ್ಟಿಸ್ಟ್ ಅಂತಾರ ಚಪ್ಪಲಿ ಗಿಪ್ಪಲಿಗೆ ಹಾಕ್ಬಿಡ್ಬೋದು. ನಮ್ಮ ಯಾವುದೇ ದೇವಾನುದೇವತೆಗಳು ಅಥವಾ ನಮ್ಮ ಚಾಮುಂಡೇಶ್ವರಿಯೋ ಇನ್ನೊಂದೋ ಮಗದೊಂದೋ ಮಹಿಳಾ ದೇವತೆಗಳು, ಸ್ತ್ರೀ ದೇವತೆಗಳನ್ನು ಸೆಕ್ಸಿನ ಸಿಂಬಾಲ್ಗಳು ಅಂತ ಚಿತ್ರಿಸ್ಬಿಡ್ಬೋದು. ಅದನ್ನು ನೋಡಿಕೊಂಡು ನಾವು ಸುಮ್ಮನೆ ಕೂತ್ಕೋಬೇಕು. ಇಲ್ಲದಿದ್ರೆ ಪ್ರಚೋದನಕಾರಿ, ಉದ್ವೇಗಕಾರಿ ಶಬ್ದಗಳು ಬಳಸಲ್ಪಡ್ತವೆ. ಅದೇ ಈ ಹಿಂದೂ ಸಮಾಜದ ಮೇಲೆ ಆದಾಗ ಎಲ್ಲರೂ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಕೂತ್ಕೊಳ್ತಾರೆ. ಈ ಬುದ್ಧಿಜೀವಿಗಳು, ಎಡಪಂಥೀಯರು, ಕಾಂಗ್ರೆಸ್ಸಿಗರು. ಅವನ ಕಾಂಗ್ರೆಸ್ಸಿನ ಸೋಷಿಯಲ್ ಮೀಡಿಯಾದ ಹೆಡ್ ಬೇರೆ ಅಲ್ಲಿ. ಈ ಕಾಂಗ್ರೆಸ್ ಮೌನವಾಗಿದೆ. ಇಂಥ ದುಷ್ಟ ಆಲೋಚನೆ, ಇಂಥ ಒಡೆದು ಹಾಕುವ ಆಲೋಚನೆ, ಇಂಥ ಮನಸ್ಸನ್ನು ಛಿದ್ರಗೊಳಿಸುವ ಆಲೋಚನೆಗಳಿಂದಲೇ, ಇಂಥ ದರಿದ್ರರಿಂದಲೇ ಈ ಸಮಾಜ ಈ ಸ್ಥಿತಿಗೆ ಬಂದು ನಿಂತಿದೆ. ಇವತ್ತು ಹಿಂದೂಗಳಿಗೆ ಎಂಥ ಅನಾಥ ಭಾವ ಕಾಡ್ತಾ ಇದೆ ಅಂದರೆ, ನಮಗೆ ಆಶ್ರಯವೂ ಇಲ್ಲ, ನಮಗೆ ನೆಲೆಯೂ ಇಲ್ಲ, ನಮಗೆ ಭದ್ರತೆಯೂ ಇಲ್ಲ, ನಮಗೆ ಭವಿಷ್ಯವೂ ಇಲ್ಲ ಅನ್ನುವ ಮಟ್ಟಕ್ಕೆ ಬಂದು ನಿಂತಿದ್ದೇವೆ ನಾವು. ಯಾಕೆಂತಂದರೆ ನಮ್ಮ ಮೇಲೆ ಆ ರೀತಿ ದಾಳಿ ನಡೀತಾ ಇದೆ.
ಇದನ್ನ ಸಮಷ್ಟಿ ಪ್ರಜ್ಞೆಯಿಂದ, ಸಮಗ್ರತೆಯಿಂದ, ತಪ್ಪು ಒಪ್ಪುಗಳ ನೆಲೆಯಲ್ಲಿ ಸಮಾಜವನ್ನು ಸಂಪೂರ್ಣವಾಗಿ ಒಗ್ಗೂಡಿಸಿ ಬದುಕಬೇಕು ಅನ್ನೋದು ಭಾಷಣ ಆಗೋದು ಬದಲು ಕೃತಿ ರೂಪದಲ್ಲಿ ಬರಬೇಕು. ಇಂಥ ಕೆಲಸಗಳಾದಾಗ ನಿಮ್ಮ ನಿಮ್ಮ ಪ್ರತಿಕ್ರಿಯೆಗಳು ನಿಮ್ಮ ನಿಮ್ಮ ಧೋರಣೆಯನ್ನ, ನಿಮ್ಮ ನಿಮ್ಮ ದಿಶೆಯನ್ನ, ನಿಮ್ಮ ನಿಮ್ಮ ಆಲೋಚನಾ ಕ್ರಮವನ್ನು ಹೇಳ್ತದೆ. ಸಮಗ್ರವಾಗಿ ಯೋಚನೆ ಮಾಡುವ ಪದ್ಧತಿಯೇ ಬಿಟ್ಟು ಹೋಗಿದೆ. ಅಲ್ಪಸಂಖ್ಯಾತರು ಅಂದ್ಕೊಳ್ಳೋನೆ ಹೆತ್ತು ಕುಡಿಯುವುದು, ಬಹುಸಂಖ್ಯಾತರು ಹಾಳು ಬಿದ್ದೋಗ್ಲಿ ಅಂತ ಬಿಡುವುದು. ಇದು ಈ ಸಮಾಜದ ಧೋರಣೆಯಾಗಿದೆ. ಅದು ಖಂಡನೀಯ, ಅದು ಆಗಬಾರದ್ದು. ನಮಸ್ತೆ.